Hey guys, welcome back to my channel after long time. Actually ಈ ಕ್ಲೈಮೇಟಲ್ಲಿ ನಿಮಗೆ ಗೊತ್ತಿರ್ಬೋದು, ಎಲ್ಲ ಮಕ್ಳಿಗೂ ಶೀತ ಕೆಮ್ಮು ಅನ್ನೋದಾಗತ್ತೆ. ನನ್ನ ಮಗಂಗೂ ಹಾಗೆ ಶೀತ ಕೆಮ್ಮಾಗಿತ್ತು ಒಂದು 3 ಡೇಸ್ ಬ್ಯಾಕು. ನಾನು ಅವನಿಗೆ ಈ ನಾಟಿ ಔಷಧಿ, ಮನೇಲೇ ಮಾಡೋ ಔಷಧಿನ ಕೊಡ್ತಾಯಿದ್ದೀನಿ ಕಫನ ಕರಗಿಸೋಕ್ಕೆ. ಆ್ಯಕ್ಚುಲಿ ಇದು ವರ್ಕ್ ಆಯಿತು ನನಗೆ. ನೀವು ಕೂಡ ಟ್ರೈ ಮಾಡ್ಬೋದು ನೋಡಿ, ನೀವು ಕೂಡ ನಿಮ್ಮ ಮಕ್ಕಳಿಗೆ ಕೊಟ್ಟು ಟ್ರೈ ಮಾಡಿ. ಆ್ಯಕ್ಚುಲಿ ಈ ಔಷಧಿ ಬಂದು ತುಂಬ ಎಫೆಕ್ಟಿವ್ ಆಗಿದೆ. ಅವನಿಗೆ ಆ್ಯಕ್ಚುಲಿ 3 ಡೇಸಲ್ಲಿ ಅವ್ನ ಕೆಮ್ಮು ಕಫ ಏನಿತ್ತು ಎಲ್ಲ ಹೊರಟೋಗಿದೆ. ನನಗೂ ಕೂಡ ಹೊರಟೋಗಿದೆ ಆ್ಯಕ್ಚುಲಿ. ಸೊ ಬನ್ನಿ, ಹೇಗೆ ಮಾಡೋದು ಏನು ಅಂತ ತೋರಿಸ್ತೀನಿ ನಿಮಗೆ. ಒಂದು ಎಲೆ ವೀಳ್ಯದೆಲೆ, ಒಂದು ದೊಡ್ಡ ಪತ್ರೆ, ಒಂದು 2ರಿಂದ 3 ಕಾಳು ಮೆಣಸು, ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಗೂ ಒಂಚೂರು ಉಪ್ಪು ಹಾಕ್ಬೇಕು ಇದಕ್ಕೆ. ಇದನ್ನೆಲ್ಲ ನಾನು ಒಂದು ಬಟ್ಲುಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಆ್ಯಕ್ಚುಲಿ ಇದನ್ನು ಸ್ಟೀಮ್ ಮಾಡಬೇಕು. ಇದನ್ನೆಲ್ಲ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ಸ್ಟೀಮಿಗೆ ಇಡ್ತೀನಿ. ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಸ್ಟೀಮಿಗೆ ಇಡ್ತಾಯಿದ್ದೀನಿ. ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ನೀರನ್ನ ಹಾಕ್ಕೊಂಡು ಈ ಬಟ್ಲನ್ನ ಹಿಂಗೆ ಇಟ್ಕೊಂಬಿಟ್ಟು ಕ್ಲೋಸ್ ಮಾಡಿಬಿಡಬೇಕು. ಕ್ಲೋಸ್ ಮಾಡಿ ಈ ಥರ ನೋಡಿ, ಈ ಥರ ಇಟ್ಬಿಟ್ಟು ಸ್ಟೀಮ್ ಬರೋವರೆಗೂ ನಾವು ಕ್ಲೋಸ್ ಮಾಡಿಬಿಡ್ಬೇಕು ಇದನ್ನು. ಸೊ ಚೆನ್ನಾಗಿ ಸ್ಟೀಮ್ ಬರಲಿ. ಹಾಯ್, ನಿಮ್ಮ ಹೆಸರೇನು ಅಮ್ಮ? ನಗದು ಹೆಂಗಮ್ಮ? ಪಾಪ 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 ಅಪ್ಪ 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 ಅಪ್ಪ. ಏಯ್ ಕೂತ್ಕೋ. ಆ್ಯಕ್ಚುಲಿ ಇದನ್ನು ಸ್ಟೀಮ್ ಮಾಡಿ ಬೆಳಗ್ಗೆ ಆಳೊಟ್ಟೆಗೆ ಒಂದು ಸಲ ಕೊಡಬೇಕು ಆ್ಯಂಡ್ ನೈಟು ಮಲ್ಗೋವಾಗ ಒಂದು ಸಲ ಕೊಡಬೇಕು. ಆ್ಯಂಡ್ ಇದ್ರ ಜೊತೆ ನೆಬುಲೈಸೇಷನ್ ಕೂಡ ಕೊಡಬೇಕು. 2 ಟೈಮ್ಸ್ ನೆಬುಲೈಸೇಷನು ಮತ್ತು 2 ಟೈಮ್ಸ್ ಈ ಔಷಧಿ ಕೊಟ್ಟರೆ ಆರಾಮಾಗಿ ಒಂದು 2 ಟು 3 ಡೇಸಲ್ಲಿ ಕೆಮ್ಮು ವಾಸಿಯಾಗಿಬಿಡುತ್ತೆ. ಸೊ ಇಷ್ಟನ್ನು ನೀವು ಫಾಲೋ ಮಾಡ್ಕೋಬೋದು ಮಕ್ಕಳುಗಳಿಗೆ. ಇದನ್ನು 6 ಮಂತ್ ಎಬೋ ಆದರೂ ಕೊಡ್ಬೋದು. 6 ಮಂತ್ ಎಬೋಯಿಂದ ಅಪ್ ಟು 5 ಇಯರ್ಸ್ವರೆಗೂ ಕೊಟ್ಕೊಬೋದು. ಯಾವ ಏಜಿಗೆ ಬೇಕಾದರೂ ಕೊಡ್ಬೋದು ಅಂತ ಹೇಳ್ಬೋದು. ಅಮ್ಮು, ಸಾಂಗ್ ಆಡು, ಸಾಂಗ್ ಆಡೆ. ಇಲ್ಲೋಡು. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂತ ಚೆಂದ. ಯಾವುದಮ್ಮ, ಯಾವ ಸಾಂಗ್ ಇಷ್ಟ ನಿಂಗೆ?
ಆ್ಯಕ್ಚುಲಿ ಗೈಸ್, ಇವನಿಗೆ ಬಾನದಾರಿಯಲ್ಲಿ ಆ್ಯಂಡ್ ಅಮ್ಮ ಸೀತಮ್ಮ, ಸೊ ಅವೆರಡೂ ಸಾಂಗು ತುಂಬ ಇಷ್ಟ ಅಪ್ಪುದು ಇವನಿಗೆ. ಡೈಲಿ ಅವೆರಡು ಸಾಂಗ್ ಕೇಳಿಕೊಂಡೆ ಅವ್ನು ಮಲಗೋದು. ಏನೇ ಗಲಾಟೆ ಮಾಡ್ತಾ ಇರಲಿ, ಆ ಸಾಂಗ್ ಕೇಳಿದ ತಕ್ಷಣ ಸುಮ್ಮನಾಗ್ಬಿಡ್ತಾನೆ ಗೈಸ್. ನೋಡಿ, ಇದೀಗ ಸ್ಟೀಮ್ ಆಗಿದೆ. ಇದನ್ನು ತಗೊಂಡು ಚೆನ್ನಾಗಿ ರಸನ ಹಿಂಡಬೇಕು. ಹಿಂಡ್ಬಿಟ್ಟು ಮಕ್ಕಳಿಗೆ ಕುಡಿಸ್ಬೇಕು. ಆಫ್ ಮಾಡಿ.
ಬಸ್ ಬಸ್ ನೋಡಿ ಬಸ್.
ಅಮ್ಮೋ ಬೇಡ. ಆಯಿತು, ಈಗ ಇದನ್ನು ಈ ರಸನ ಮಕ್ಕಳಿಗೆ ಕುಡಿಸ್ಬಿಡ್ಬೇಕು. ಇಷ್ಟೇ ಗೈಸ್, ನೋಡಿದ್ರಲ್ಲ. ಸೊ ಇದೇ ರೀತಿಯಾಗಿ ನೀವು ಯಾವುದೇ ಕಫ ಕೆಮ್ಮು ಏನೇ ಇದ್ದರೂ ಮಕ್ಕಳಿಗೆ ನೀವು ಈ ರೀತಿಯಾಗಿ ವಾಸಿ ಮಾಡ್ಕೊಬೋದು ಗೈಸ್. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. And thank you.